ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು JN Jagannath. Video ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಕರ್ಮಠ, ಲೇಖಕಿ ರತ್ನಾಮೂರ್ತಿ. ರಾತ್ರಿ ತುಂಬ ತಡವಾಯಿತು, ಊಟ ಬೇಡ. ಇವತ್ತು ಪವನ್ ಮನೆಯಲ್ಲಿ ಊಟಕ್ಕೆ ಕರೆದಿದ್ದಾರೆ. ಅಯ್ಯೋ, ಆಫೀಸ್ಗೆ ತುಂಬ ಹೊತ್ತಾಗ್ಬಿಡ್ತು, ಪರವಾಗಿಲ್ಲ ಬಿಡು. ರಾಘು ಮನೆಗೆ ಹೋಗಿದ್ದೆ, ಬಲವಂತವಾಗಿ ಅವರ ಅಜ್ಜಿ ಅಲ್ಲೇ ಊಟಕ್ಕೆ ಬಿಸಿದ್ರು. ಒಂದು ವಾರವಾಯಿತು, ಮಗ ಮನೆಯಲ್ಲಿ ಊಟ ತಿಂಡಿ ಒಂದೂ ಮಾಡಿಲ್ಲ. ಏನೇನೋ ನೆಪ, ಅಡ್ಡದಾರಿ ಹಿಡಿದಿದ್ದಾನೆಯೇ. ಎದೆಯಲ್ಲಿ ಭೀತಿಯ ನಗಾರಿ. ಜಕ್ಕಿಸಿ ಕೇಳಲೇಬೇಕು. ನಾಲ್ಕಾರು ದಿನ ಮತ್ತೆ ಹಾಗೆ ನುಣುಚ್ಕೊಂಡು ಬಿಟ್ಟ. ಏನೋ ಹೇಳಲು ಬಯಸ್ತಿದ್ದಾನೆ. ಏನದು? ಯಾವ ಹಿಂಜರಿಕೆ? ಅವತ್ತು ಏನೋ ನೆಪ ಹೇಳಿ ಊಟ ಮಾಡದೆ ಹೊರಡುವಷ್ಟರಲ್ಲಿ ಬಾಗಿಲಿಗೆ ಅಡ್ಡವಾಗಿ ನಿಂತು ದುಗುಡು ಮಡುಗಟ್ಟಿದ ಧ್ವನಿಯಲ್ಲಿಯೇ ಗಟ್ಟಿಸಿ ಕೇಳಿದಳು, ಏನಾಗಿದೆ? ಯಾಕೆ ಮನೆಯಲ್ಲಿ ಊಟ ಮಾಡ್ತಿಲ್ಲ? ಇವತ್ತು ಹೇಳದೆ ಹೊರಗೆ ಹೋಗೋಕ್ಕೆ ಬಿಡೋಲ್ಲ. ಹೋಗ್ಲೇಬೇಕಾದ್ರೆ ನನ್ನನ್ನು ತಳ್ಳಿ ಬೀಳಿಸಿ ತುಳುಕೊಂಡು ಹೋಗು. ಅವನು ಸೋತ ಹೆಜ್ಜೆ ಇಟ್ಟು ಗೋಡೆಯ ಬದಿ ಕುಸಿದು ಕುಳಿತ. ಮಂಡಿಯ ಸುತ್ತ ಎರಡೂ ಕೈ ಬಳಸಿ ಎದುರಿನ ಗೋಡೆಯನ್ನೇ ನೋಡತೊಡಗಿದ. ಹೇಳೋ, ಯಾಕೋ ಊಟ ಮಾಡ್ತಿಲ್ಲ? ಬೊಗಳು ಬೊಗಳು ಅಬ್ಬರಿಸಿದ್ಲು. ನೀನು ಮಡಿಯಾಗದೆ ನಿನ್ನ ಕೈಯಿನ ಅಡುಗೆ ಊಟ ಮಾಡೋದು ನಮ್ಮಪ್ಪಂಗೂ. ತಲೆ ತಗ್ಗಿಸಿಯೇ ತಡೆದು ತಡೆದು ನುಡಿದ. ಬುದ್ಧಿ ನಿಷ್ಕ್ರಿಯವಾಯಿತು, ಸ್ತಬ್ಧಳಾಗಿ ಬಿಟ್ಟಳು. ಮಗನ ಮಾತಿನ ಅರ್ಥ ನಿಧಾನವಾಗಿ ಮನಸ್ಸಿಗಿಳಿಯ ತೊಡಗಿತು. ಅವನಿಗಾಗಿ ತಾನು ಪಟ್ಟ ಪಾಡು, ಅನುಭವಿಸಿದ ಅಪಮಾನ, ಹಸುವಿನ ಯಾತನೆ ಎಲ್ಲವೂ ನೆನಪಾಗಿ, ಯಾವ ಮನೆ ಹಾಳನೋ ನಿನ್ನ ತಾಯಿ ತಲೆ ಬೋಳ್ಸು ಅಂತ ಹೇಳ್ಕೊಟ್ಟೋನೋ? ನಿಮ್ಮಪ್ಪ ಸತ್ತಾಗ ನಿಂಗಿನ್ನೂ 6 ತಿಂಗಳು ಗೊತ್ತಾ? ಗಂಡ ಸತ್ತವರು ಯಾವ ಬೆಂಕಿಲಿ ಬದುಕ್ತಾರೆ ಅಂತ ಗಂಡಸಾದ ನಿನಗೇನರ್ಥ ಆಗತ್ತೋ ಪಾಪಿ? ನೀನೇನಂತ ಕೇಳೋರಿಲ್ದಾಗ ಎಳೆ ಬತ್ತಿ ನಿನ್ನನ್ನೆತ್ಕೊಂಡು ಹೊರಗೆ ಬರಲೇಬೇಕಾಯ್ತು. ತಿನ್ನೋಕ್ಕೇನೂ ಇಲ್ದಿದ್ರೆ ನನ್ನೆದೆಯಲ್ಲಿ ಹಾಲೆಲ್ಲಿಂದ ಬರಬೇಕು? ಚೀರಿ ಚೀರಿ ಅಳೋ ನಿನ್ನನ್ನ ಸಾಕೋಕೆ ಅಂತ ಮನೆಗಳ ಕೆಲಸಕ್ಕೆ ಹೋದರೆ ಎಲ್ಲ ಕಡೆಯೂ ಕೆಟ್ಟ ಕಣ್ಣುಗಳು, ಎಲ್ಲಿಯೂ ಮಾನವಾಗಿ ಬದುಕುವ ದಾರಿಯೇ ಕಾಣದೆ ನಾನು ಯಾವ ಕೆಲಸ ಮಾಡಬೇಕಾಯ್ತು ಗೊತ್ತಾ? ಯಾರಿಗೂ ಗುರ್ತು ಸಿಗದಂತೆ ಮುಖ ಮುಚ್ಚೋ ಹಾಗೆ ಸೆರಗು ಹೊತ್ಕೊಂಡು 5-6 ಕಿಲೋಮೀಟರ್ ದೂರದಲ್ಲಿರೋ ಬ್ಯಾಂಕ್ಗಳಲ್ಲಿ. ಅವನು ತಲೆ ಎತ್ತಿ ನೋಡಿದ. ಘೋರವಾಗಿ ಬಿಕ್ಕಳಿಸುತ್ತಾ ಮುಂದುವರಿಸಿದಳು. ಬ್ಯಾಂಕ್ಗಳಲ್ಲಿ ಸಂಡಾಸ್ ತೊಳೀತಾ ಸಂಪಾದಿಸಿದ ಕಾಸಿನಲ್ಲಿ ನಿನ್ ಸಾಕಿದ್ದೀನಿ ಕಣೋ. ನನ್ನನ್ನು ಸರಿಯಾಗಿ ಸ್ಕೂಲ್ಗೂ ಕಳಿಸ್ದೆ ಬೇಗನೆ ಮದುವೆ ಮಾಡಿದ್ರು. ನೀನು ಹುಟ್ಟಿದಾಗ ನಂಗಿನ್ನೂ 18 ತುಂಬಿರಲಿಲ್ಲ. ಎಲ್ಲ ಕಡೆಯೂ ಕಾಮುಕ ಕಣ್ಣುಗಳಿಂದ ತಪ್ಪಿಸ್ಕೊಳ್ಳಲು ಹೆಣಗಾಡಿ ಹೇಗೆ ಹೇಗೆ ತಪ್ಪಿಸ್ಕೊಂಡು ಓಡಾಡಿದೀನಿ ಅಂತ ಗೊತ್ತಾ? ಒಂದು ದಿನ ಒಬ್ಬ ಅಟ್ಟಿಸ್ಕೊಂಡು ಬಂದಾಗ ಸ್ಮಶಾನದಲ್ಲಿ ಬಚ್ಚಿಟ್ಕೊಂಡಿದ್ದೆ ಕಣೋ. ನಾನು ಮಾಡಿದ ದೊಡ್ಡ ತಪ್ಪು ಅಂದ್ರೆ ಹುಟ್ಟಿದ ಕ್ಷಣ ನಿನ್ನ ಕುತ್ತಿಗೆ ಹಿಸುಕಿ ಸಾಯಿಸದೇ ಇದ್ದಿದ್ದು. ನಿನಗೆ ಶಾಸ್ತ್ರ ಹೇಳ್ದವ್ರನ್ನ ಕೇಳಿ ಹೋಗೋ, ಶಾಸ್ತ್ರ ಮಾಡಿದ್ದು ಭಗವಂತನೋ ಮನುಷ್ಯನೋ ಅಂತ. ನನ್ನ ಕೈ ಊಟ ಮಾಡಿದ್ರೆ ನಿಂಗೆ ಪಾಪ ಬರುತ್ತಂತ, ತಲೆ ಬೋಳಿಸ್ಕೊಳ್ದಿದ್ರೆ ನಿಮ್ಮಪ್ಪ ನರಕಕ್ಕೆ ಹೋಗ್ತಾನಂತ. ಹೋಗ್ಲೇಳು, ನಾನಿಲ್ಲೇ 100 ಜನ್ಮಕ್ಕಾಗೋ ಅಷ್ಟು ನರಕ ಕಂಡಿದ್ದೀನಿ. ಪಾಪಿಷ್ಠ, ನೀನಿಂದೊಂದು ಕ್ಷಣ ಇಲ್ಲಿದ್ರೆ ಬಡದು ಸಾಯಿಸ್ಬಿಡ್ತೀನಿ, ತೊಲಗು. ಸನ್ನಿ ಹಿಡಿದವಳಂತೆ ಅಳುತ್ತಾ ಹುಚ್ಚಿಯಂತೆ ತೆಂಗಿನ ಪರಕೆ ಎತ್ತುಕೊಂಡು ಬಂದವಳ ಭೀಷಣ ರೌದ್ರಾವತಾರಕ್ಕೆ ಬೆಚ್ಚಿ ಬಾಗಿಲ ಚಿಲಕ ತೆಗೆದು ಓಡ್ ಹೋದ. ಮೆಲ್ಲನೆ ಒಳಗೆ ಬಂದ ಪಕ್ಕದ ಮನೆಯ ಮುದುಕಿ ಅವಳ ಕೈಯಿನ ಪೊರಕೆ ಕಿತ್ತೆಸೆದು ಅವ್ಯಾಹತವಾಗಿ ಬಿಕ್ಕುತ್ತಲೇ ಇದ್ದವಳನ್ನು ಮಮತೆ ಅನುಕಂಪದಿಂದ ತನ್ನೆದೆಗೆ ಒರಗಿಸಿಕೊಂಡಳು. ನಮಸ್ಕಾರ.